ಒಲವು ಇಷ್ಟವಿಲ್ಲದೆ ತಂದೆ ತಾಯಿಗೋಸ್ಕರ ಮದುವೆಯಾದ ಜೋಡಿಯ cute and romantic love story. ಮದುವೆ ನಡೆಯುವಾಗ ಗಂಡನಾಗುವವನನ್ನು ಹೇಮ ನೋಡುವ ಉತ್ಸಾಹಕತೆ ತೋರಿರಲಿಲ್ಲ. ಅಂತೂ ಇಂತೂ ಶಾಸ್ತ್ರ ಎಲ್ಲ ಮುಗಿದು ಮದುವೆಯಾಗಿ ಶೇಖರ್ ಮನೆಯ ದೀಪ ಬೆಳಗಲು ಬಂದಿದ್ದಾಗಿತ್ತು. ಅಂದು ಹೇಮ ಹಾಗೂ ಶೇಖರ್ನ ಮೊದಲ ರಾತ್ರಿ ಮಧುರ ನೆನಪುಗಳನ್ನೇ ಮೂಡಿಸದೆ ನೀರಸವಾಗಿತ್ತು. ಹೇಮ ಮನದಲ್ಲಿ ಯೋಚಿಸುತ್ತಿದ್ದಳು, ತಾಳಿ ಕಟ್ಟಿ ತನ್ನ ಕೆಲಸ ಪೂರೈಸಿದ ಮಹಾಶಯನಿಗೆ ಹೆಂಡತಿಯೊಂದಿಗೆ ಹೇಗೆ ನಡೆದುಕೊಳ್ಳುವುದು ಗೊತ್ತಿಲ್ಲದಿದ್ದರೆ ಮದುವೆ ಏಕಾದ? ಏನಿರಬಹುದು ಕಾರಣ? ಕಾರಣವೇನು? ನಾನೇನು ಈತನ ಮದುವೆಯಾಗುವೆ ಎಂದು ಹಠ ಹಿಡಿದಿರಲಿಲ್ಲವಲ್ಲ? ಪ್ರಶ್ನೆಗಳ ಸುರಿಮಳೆ ಹೇಮಳ ಮನದಲ್ಲಿ. ಅತ್ತಿದ್ದಾನ ಇವನೇ ಬೇಕು ಅಂತ. ಇನ್ನು ಕೊನೆಯ ವರ್ಷದ ಎಂ ಎಸ್ ಸಿ ಓದುತ್ತಿರುವೆ. ಅಪ್ಪ ಅಮ್ಮನ ಬಲವಂತಕ್ಕೆ ಈತನನ್ನು ಮದುವೆಯಾದೆ. ಇವನಿಗೂ ಈ ಮದುವೆ ಇಷ್ಟವಿಲ್ಲವಾ? ಹಾಗಿದ್ದರೆ ಏಕೆ ನನ್ನ ಮದುವೆಯಾಗಲು ಒಪ್ಪಿದ? ಏನಿದೆ ಇವನ ಮನದಲ್ಲಿ? ಹೀಗೆ ಆಲೋಚನೆ ಮಾಡುತ್ತಲೇ ಬೆಳಗು ಮಾಡಿದಳು. ಬೆಳಗಿನ ಜಾವ ಹೇಮಗೆ ನಿದ್ದೆ ಹತ್ತಿತ್ತು. ಹೇಮ ಕಣ್ಬಿಟ್ಟಾಗ ಶೇಖರ್ ಕನ್ನಡಿಯ ಮುಂದೆ ನಿಂತು ತಲೆ ತೀಡುತ್ತಿದ್ದ. ಹೇಮಾಗೆ ಇರುಸುಮುರುಸಾಯಿತು. ಆಗಲೇ ಒಂಬತ್ತು ಗಂಟೆ. ಶೇಖರ್ ಎಬ್ಬಿಸಬಹುದಿತ್ತು. ಹ್ಞೂ, ಅವನಿಗೆ ಅಹಂ ಇರಬೇಕು ಎಂದುಕೊಂಡಳು. ಹೇಮ ಮುಜುಗರದಿಂದಲೇ ಎದ್ದಳು. ಎದ್ದವಳೇ ತನ್ನ ಬಟ್ಟೆ ತೆಗೆದುಕೊಂಡು ಸ್ನಾನದ ಕೋಣೆಯತ್ತ ನಡೆದಳು. ಹೇಮ ಸ್ನಾನ ಮುಗಿಸಿ ಬರುವಷ್ಟರಲ್ಲಿ ಆತ ರೂಮ್ನಲ್ಲಿರಲಿಲ್ಲ. ಎಲ್ಲಿಗೆ ಹೋದ ಎಂದುಕೊಂಡು ತಾನೂ ಸಿದ್ಧವಾಗಿ ಕೆಳಗೆ ಇಳಿದಳು. ಅತ್ತೆ ಹೇಳಿದರು, ಶೇಖರ್ ತಿಂಡಿ ತಿಂದು ಆಫೀಸ್ಗೆ ಹೋದ, ಹಾಗೆ ನಿಮ್ಮ ಮಾವನವರು ತಿಂಡಿ ತಿಂದು ಹೋದರು, ನಾನು ನಿನಗಾಗಿ ಕಾಯುತ್ತಿರುವೆ, ಬಾ ಇಬ್ಬರು ತಿಂಡಿ ತಿನ್ನೋಣ ಎಂದರು. ಹೇಮ ತಿಂಡಿ ತಿನ್ನುತ್ತಾ, ನಾಳೆಯಿಂದ ನಾನು ಕಾಲೇಜ್ಗೆ ಹೋಗುವೆ ಎಂದಳು ಅತ್ತೆಗೆ. ಉಷಾ ಅವರು, ಆಯಿತು, ಖಂಡಿತ ಹೋಗು, ನಾವ್ಯಾರೂ ಅಡ್ಡಿಪಡಿಸುವುದಿಲ್ಲ, ನಿಮ್ಮ ತಂದೆ ತಾಯಿ ಅದನ್ನು ಮದುವೆಗೆ ಮೊದಲೇ ನಮಗೆ ಹೇಳಿದ್ದಾರೆ ಎಂದರು. ಅಳುಕುತ್ತಲೇ ಹೇಮ, ಅತ್ತೆ, ನಾನು ನಿಮ್ಮ ಮಗನ ಬಗ್ಗೆ ಕೇಳಬಹುದಾ ಎಂದಳು. ಓ, ಅದಕ್ಕೇನಂತೆ, ಧಾರಾಳವಾಗಿ ಕೇಳು ಎಂದರು ಉಷಾ. ನಿಮ್ಮ ಮಗ ಜಾಸ್ತಿ ಮಾತನಾಡಲ್ವಾ ಎಂದಳು. ಮನದಲ್ಲಿ ಬೇರೆ ಪ್ರಶ್ನೆಗಳಿದ್ದರೂ ಏಕೋ ಉಷಾ ಅವರ ಮೊಗದಲ್ಲಿ ಸಂತಸ ಗಮನಿಸಿ ಅವರಿಗೇಕೆ ನೋವುಂಟು ಮಾಡುವುದು ಎಂದು ಬರೀ ಅಷ್ಟನ್ನೇ ಕೇಳಿದಳು. ಉಷಾ ಅವರು, ಮಾತನಾಡುತ್ತಾನೆ, ಸ್ವಲ್ಪ ಮೂಡಿಯಷ್ಟೇ. ನಿನ್ನೊಂದಿಗೆ ಮಾತನಾಡಲಿಲ್ಲವಾ ಎಂದರು. ಮಾತನಾಡಿದರು, ಆದರೆ ನಾನು ಎಷ್ಟು ಕೇಳುವೆ ಅಷ್ಟಕ್ಕೆ ಉತ್ತರ ಕೊಟ್ಟರು, ಅದಕ್ಕೆ ಕೇಳಿದೆ ಎಂದಳು. ಇನ್ನು ಮುಂದೆ ಒಂದೇ ಮನೆಯಲ್ಲಿ ಒಂದೇ ಕೋಣೆಯಲ್ಲಿ ಇರುವುದರಿಂದ ನಿಮ್ಮಿಬ್ಬರಿಗೂ ಒಳ್ಳೆಯ ಹೊಂದಾಣಿಕೆ ಏರ್ಪಡುವುದು ಬಿಡು, ಯೋಚಿಸಬೇಡ ಎಂದರು. ಅರೆ, ಇದೇನಿದು, ಒಂದೇ ದೋಸೆ ಸಾಕ ನಿನಗೆ ಎನ್ನುತ್ತಾ ಇನ್ನೊಂದು ಹಾಕಿ ಭಟ್ಟರೆ ಎಂದರು ಉಷಾ. ಆದರೆ ಹೇಮ, ಬೇಡಮ್ಮ, ನನಗೆ ಹಸಿವೇ ಇಲ್ಲ ಎಂದಳು. ಉಷಾ ಬಲವಂತ ಮಾಡಿದ್ದಕ್ಕೆ ಅರ್ಧ ತಿಂದಳು. ನಂತರ ಜ್ಯೂಸ್ ಕುಡಿದು ಮೇಲೆದ್ದು ಬಂದು ಸೋಫಾದಲ್ಲಿ ಕುಳಿತುಕೊಳ್ಳುತ್ತಾ ಅತ್ತೆಗೆ ಹೇಳಿದಳು, ಅಮ್ಮ, ನಾನು ನಮ್ಮ ಮನೆಗೆ ಹೋಗಿ ನನ್ನ ಪುಸ್ತಕಗಳನ್ನು ತರಲಾ ಎಂದಳು. ಸಂಜೆ ಹೋದರಾಗದೆ ಎಂದರು. ಇಲ್ಲ, ಈಗ ಹೋಗಿ ಸಂಜೆಗೆ ಮರಳುವೆ ಎಂದಳು. ಸರಿ, ಹಾಗಾದರೆ ಬೇಗ ಬಂದು ಬಿಡು ಎಂದರು. ಆಯಿತು ಎಂದು ಸಿದ್ಧವಾದಳು. ಉಷಾ ಕಾರು ಚಾಲಕನಿಗೇಳಿ ಹೇಮಳನ್ನು ಮನೆಗೆ ಬಿಟ್ಟು ಬಾ ಎಂದರು. ಆಯಿತು ಎಂದನು ಚಾಲಕ. ನಂತರ ಹೇಮ ತನ್ನ ತವರು ಮನೆಗೆ ಮರಳಿದಳು. ಹೇಮಳ ತಾಯಿ ಹೇಮಳನ್ನು ನೋಡಿ, ಇದೇನಿದು, ಒಬ್ಬಳೇ ಬಂದಿದ್ದೀಯಾ, ಎಲ್ಲಿ ಶೇಖರ್ ಎಂದರು ಹೇಮಳ ತಾಯಿ ಶಾಲಿನಿ. ನೀನು ಶೇಖರ್ಗೆ ಫೋನ್ ಮಾಡಿ ಕೇಳು, ನಾನು ನನ್ನ ರೂಮ್ಗೆ ಹೋಗುವೆ ಎಂದು ದಡಬಡ ಮೆಟ್ಟಿಲು ಹತ್ತಿ ಕೋಣೆ ಸೇರಿದಳು.
ಅವರಮ್ಮ ಅವಳ ಹಿಂದೆಯೇ ಬಂದು ಬಾಗಿಲು ಹಾಕಿಕೊಳ್ಳುವುದನ್ನು ತಡೆದು ನಿಲ್ಲಿಸಿ, ಹೇಮಾ, ನಾನು ಕೇಳಿದ್ದಕ್ಕೆ ಹೀಗ ಉತ್ತರ ಕೊಡೋದು ಎಂದರು. ಉತ್ತರ ಕೊಟ್ಟೆನಲ್ಲ, ಅದು ಮಹತ್ವದ್ದು. ಅಪ್ಪ ನೀನು ಮದುವೆ ಮಾಡಿಕೋ ಎಂದಿದ್ದಕ್ಕೆ ಮಾಡಿಕೊಂಡಾಯಿತು. ಇನ್ನು ನನ್ನ ಲಿಸ್ಟ್ನಲ್ಲಿ ಶೇಖರ್ ಬಗ್ಗೆ ಹೇಳುವುದು, ವರದಿ ಒಪ್ಪಿಸುವುದರ ಬಗ್ಗೆ ಕರಾರು ಆಗಿಲ್ಲ. ನೀವುಗಳು ಮೊದಲೇ ಹೇಳಬೇಕಿತ್ತು. ಆ ಕಂಡೀಷನ್ ಈಗ ಹೇಳಿದರೆ ನನ್ನಿಂದ ಯಾವ ಉತ್ತರವೂ ಬಾರದು. ನನ್ನ ಕಾಡಬೇಡಮ್ಮ, ನಿಮ್ಮ ಆಸೆಯಂತೆ ನನ್ನ ಮದುವೆ ಮಾಡಿಸಿದಿರಿ. ಇನ್ನು ನನ್ನಿಂದ ಏನಾಗಬೇಕು? ನೀನು ಹೀಗೆ ನನ್ನ ತಲೆ ತಿಂದರೆ ಸಂಜೆ ಆ ಮನೆಗೆ ಹೋಗೋಣ ಎಂದುಕೊಂಡಿರುವೆ, ಆದರೆ ಈಗಲೇ ಹೊರಡುವೆ ಎಂದಳು ಕೋಪದಿಂದ ಹೇಮಾ ಅವರಮ್ಮನಿಗೆ. ಅದೇನೇ ಹಾಗಾಡ್ತೀಯ? ನಾವು ನಿನ್ನ ವೈರಿಗಳ? ಶೇಖರ್ ಒಳ್ಳೆಯವನು, ಅವರ ತಂದೆ ತಾಯಿ ತುಂಬ ಒಳ್ಳೆಯವರು. ಶೇಖರ್ನಿಗೆ ಒಂದು ಕೆಟ್ಟ ಚಟವೂ ಇಲ್ಲ. ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುವನು ಎಂದುಕೊಂಡು ಮದುವೆ ಮಾಡಿರುವೆವು. ನೀನು ಒಂದು ಮಾತು ಬಂದರೆ ಸಮಾಧಾನವಾಗಿ ತೆಗೆದುಕೊಳ್ಳಬೇಕು, ತಿರುಗಿ ಮಾತನಾಡಬಾರದು, ಎಲ್ಲರೊಂದಿಗೆ ಹೊಂದಿಕೊಂಡು ಹೋಗಬೇಕು. ಉಷಾ ಅವರ ವರದಿ ಇನ್ನೂ ಪೂರ್ತಿಯಾಗಿರಲಿಲ್ಲ. ಅದನ್ನು ಅರ್ಧಕ್ಕೆ ಹೇಮ ತಡೆದು, ಅಮ್ಮ, ನನಗೆ ನೀನು ಉಪದೇಶ ಮಾಡಿದ್ದು ಸಾಕು. ನೀವು ನನಗೆ ಒಳ್ಳೆಯದೇ ಮಾಡಿರುವಿರಿ. ಈಗ ನಾನು ಕೆಲ ಹೊತ್ತು ಒಂಟಿಯಾಗಿರಬೇಕು ಎನ್ನುತ್ತಾ ಬಾಗಿಲು ಹಾಕಿಕೊಂಡು ಹಾಸಿಗೆ ಮೇಲೆ ದೊಪ್ಪನೆ ಬಿದ್ದಳು. ಹೇಮ ಬಾಗಿಲು ಹಾಕಿಕೊಂಡು ಹಾಸಿಗೆ ಮೇಲೆ ಮೈಚೆಲ್ಲಿದಳು. ಮನದಲ್ಲಿ ಅಡಗಿದ್ದ ಅಸಹನೆ, ದಿಗಲು, ತಳಮಳ, ಕೋಪ ಬೋರ್ಗರೆದು ಕಡಲಾಯಿತು. ನಾನು ನಾನು ಏನು ತಪ್ಪು ಮಾಡಿದೆ? ಅಪ್ಪ ಅಮ್ಮನ ಮಾತು ಕೇಳಿ ತಪ್ಪು ಮಾಡಿದೆನಾ? ನನ್ನ ಮುಂದಿನ ಜೀವನದ ಬಗ್ಗೆ ಕಂಡ ಕನಸುಗಳೆಲ್ಲ ಕತ್ತಲೆಯಲ್ಲಿ ಕಳೆದು ಹೋದ ಹಾಗಾಯಿತಲ್ಲ. ನಮ್ಮ ಸ್ನೇಹಿತರಲ್ಲಿ ಇಷ್ಟು ಬೇಗ ಮದುವೆಯಾಗಲ್ಲ ಎಂದು ಬೀಗಿದೆ ಬಂತು. ಎಲ್ಲರಿಗಿಂತ ನಾನೇ ಮೊದಲು ಹರಕೆಯ ಕುರಿಯಾದಂತಾಯಿತು. ಸ್ವತಂತ್ರವಾಗಿ ಜಗತ್ತು ಸುತ್ತಬೇಕೆಂಬ ಆಸೆ, ನಿರ್ಗತಿಕರಿಗೆ ಅಸಬಲರಿಗೆ ಧ್ವನಿಯಾಗುವಂಥ ಏನಾದರೂ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳಬೇಕೆಂಬ ತುಡಿತ ಮನದಲ್ಲಿಯೇ ಭಸ್ಮವಾಯಿತೇ. ಅನಾಥಾಲಯದಲ್ಲಿ ಹಾಗೂ ದೂರದ ಊರಾದ ಸಿಮ್ಲಾ, ಮನಾಲಿಗಳಲ್ಲಿ ಬೇಸಿಗೆ ಶಿಬಿರಕ್ಕೆ ಬರುವ ಮಕ್ಕಳಿಗೆ ತನಗೆ ಗೊತ್ತಿರುವ ವಿದ್ಯೆ ಹೇಳಿಕೊಡಲು ಸ್ವಯಂ ಸೇವಕಿಯ ಕೆಲಸ ಮಾಡಲು ಒಪ್ಪಿಕೊಂಡಿದ್ದಳು. ಮುಂದೊಂದು ದಿನ ಅನಾಥ ಮಕ್ಕಳಿಗಾಗಿಯೇ ಶಾಲೆ ತೆಗೆಯುವ ಕನಸು ಮನದಲ್ಲಿತ್ತು. ಈಗ ಇಂಥ ಕನಸುಗಳಿಗೆ ಬೆಲೆಯಲ್ಲಿ? ಒಂದು ರೀತಿ ಅತಂತ್ರ ಬದುಕಾಯಿತಾ? ನನ್ನ ಭಾವನೆಗಳಿಗೆ ಧಕ್ಕೆಯಾಗಿದೆ. ಏನು ಮಾಡಲಿ? ಕಾಲೇಜಿನಲ್ಲಿ ಸುಶಾಂತ್, ಸುಕೇತ್. ಸುಕೇತ್ನಂತೂ ನಮಗಿಂತ ಸೀನಿಯರ್. ಅವನು ನನಗಾಗಿ ಏನೆಲ್ಲ ಮಾಡಲು ತಯಾರಿದ. ಎಷ್ಟು ಸಾರಿ ಪ್ರೇಮ ಭಿಕ್ಷೆ ನೀಡು ಎಂದು ಹಿಂದೆ ಬಿದ್ದಿದ್ದನು. ಅವನಿಗೆ ಬೇಡ, ಬರೀ ಸ್ನೇಹಿತರಾಗಿರೋಣ ಎಂದಿದ್ದೆ. ಇನ್ನು ಸುಶಾಂತ್ ನಮ್ಮ ಕ್ಲಾಸೇ. ಅವನು ಪ್ರತಿದಿನ ನನ್ನ ಸೆಳೆಯಲು ಏನಾದರೊಂದು ಹೊಸ ಸಂಗತಿ ಹುಡುಕಿ ಅದರಿಂದ ನನ್ನ ಮನ ಗೆಲ್ಲಲು ಪ್ರಯತ್ನಿಸುತ್ತಲೇ ಇರುವನು. ಅವನಿಗೂ ನಾನು ಯಾವ ರೀತಿಯಿಂದಲೂ ಪ್ರೋತ್ಸಾಹಿಸಲಿಲ್ಲ. ಅಪ್ಪ ಅಮ್ಮ ಇಂಥ ವಿಚಿತ್ರ ಮನುಷ್ಯನ ಕತ್ತಿಗೆ ನನ್ನ ಕಟ್ಟುವರು ಎಂದು ಗೊತ್ತಿದ್ದರೆ ನಾನು ಸುಕೇತ್ನನ್ನಾದರೂ ಸರಿಯಾಗಿ ನೋಡಲಾರಂಭಿಸುತ್ತಿದ್ದೆ. ನನ್ನ ಜೀವನ ಅರಳುವ ಮೊದಲೇ ಮುರುಟಿ ಹೋದ ಅನುಭವ. ಏನು ಮಾಡಲಿ? ನನ್ನ ಕನಸುಗಳು ಹೀಗೆ ಅವಳ ಲಹರಿ ಸಾಗಿತ್ತು. ಹೇಮಳ ತಂದೆ ಶ್ಯಾಮ್ ಸುಂದರ್ ಬಂದು ಬಾಗಿಲು ತಟ್ಟಿದಾಗ ಇಹಲೋಕಕ್ಕೆ ಬಂದಳು. ಹೇಮಾ, ಮಗು ಮಗು ಹೇಮಾ, ಬಾಗಿಲು ತೆಗೆಯಮ್ಮ ಎಂದರು ತಂದೆ. ತಡಬಡಾಯಿಸಿ ಎದ್ದು ಮುಖ ತೊಳೆದು ಟವಲ್ನಿಂದ ಸರಿಯಾಗಿ ಮುಖ ಒರೆಸಿಕೊಂಡು ಬಾಗಿಲು ತೆಗೆದು ಏನಪ್ಪ ಎಂದಳು. ನೀನು ಬಂದಾಗಿನಿಂದ ಬಾಗಿಲು ಹಾಕಿಕೊಂಡು ಕುಳಿತಿರುವೆಯಂತೆ, ಏನಾಯಿತು? ನಿಮ್ಮ ಅತ್ತೆ ಮಾವ ಅಥವಾ ಶೇಖರ್ ಏನಾದರೂ ಅಂದರಾ? ಏನಾಯಿತು ಹೇಳು ಹೇಮಾ ಎಂದರು ಶ್ಯಾಮ್ ಸುಂದರ್ ಮಗಳಿಗೆ.
ಅಪ್ಪ, ನನಗ್ಯಾರೂ ಏನೂ ಅಂದಿಲ್ಲ. ನಾನು ನನ್ನ ಕೋಣೆ ಮಿಸ್ ಮಾಡಿಕೊಳ್ಳುತ್ತಿದ್ದೆ, ಅದಕ್ಕೆ ಕೆಲ ಹೊತ್ತು ಒಂಟಿಯಾಗಿ ಮಲಗಿದೆ ಅಷ್ಟೇ, ಇನ್ನೇನೂ ಇಲ್ಲ ಎಂದಳು. ಮತ್ತೆ ನಿಮ್ಮ ಅಮ್ಮ ಏನೇನೋ ಹೇಳಿದಳಲ್ಲ ಎಂದರು. ಅಪ್ಪ, ಅದನ್ನು ಅಮ್ಮನ್ನೇ ಕೇಳಿ ಎಂದಳು. ಹೋಗಲಿ ಬಿಡು, ನೀನು ಮನಸ್ಸಿನಿಂದ ಖುಷಿಯಾಗಿದ್ದೀಯಲ್ಲ, ಈ ಮದುವೆಯಿಂದ ನನಗಷ್ಟೇ ಸಾಕು. ಶಾಲಿನಿ, ತಟ್ಟೆ ಹಾಕೋಕೆ ಹೇಳು ಭಟ್ಟರಿಗೆ, ಊಟ ಮಾಡೋಣ ಎಂದು ಕೆಳಗಡೆ ಇದ್ದ ಹೆಂಡತಿಗೆ ಕೂಗಿ ಹೇಳಿದರು. ಬಾಮ್ಮ ಹೇಮ, ಊಟ ಮಾಡೋಣ ಎಂದರು. ಅವಳಿಗೆ ಊಟ ಮಾಡುವ ಮನಸ್ಸಿಲ್ಲದಿದ್ದರೂ ಅಪ್ಪನ ಮನಸ್ಸೇಕೆ ನೋಯಿಸುವುದು ಎಂದು ಹೋದಳು. ಹಿಡಿದಷ್ಟು ಊಟ ಮಾಡಿದಳು. ಊಟವಾದ ನಂತರ, ಅಪ್ಪ, ನಾನು ನಾಲ್ಕು ಗಂಟೆಗೆ ಆ ಮನೆ ಕಡೆಗೆ ಹೋಗುವೆ, ನಾಳೆಯಿಂದ ಕಾಲೇಜಿಗೆ ಹೋಗುವ ತಯಾರಿ ಮಾಡಬೇಕು ಎಂದಳು. ಸರಿ, ಹಾಗೆ ಮಾಡು, ನಿನ್ನ ಕಾರನ್ನು ತೆಗೆದುಕೊಂಡು ಹೋಗು, ನಿನಗೆ ಓಡಾಡಲು ಸರಿ ಹೋಗುವುದು ಎಂದರು ಶ್ಯಾಮ್ ಸುಂದರ್. ಅತ್ತೆ ಮಾವ ಏನಾದರೂ ಅಂದರೆ ಎಂದು ಸಂದೇಹ ವ್ಯಕ್ತಪಡಿಸಿದ್ದಳು ಹೇಮಾ. ಶ್ಯಾಮ್ ಸುಂದರ್, ಏನಿಲ್ಲ, ನಾನು ಹೇಳುವೆ ರವಿಶಂಕರ್ಗೆ ಕರೆ ಮಾಡಿ, ನನ್ನ ಮಗಳಿಗೆ ನಾನು ಓಡಾಡಲು ಅನುಕೂಲವಾಗಲೆಂದು ಕಾರು ಕಳಿಸಿರುವೆ ಅಂತ, ನೀನೇನು ಯೋಚಿಸಬೇಡ ಎಂದರು ಶ್ಯಾಮ್ ಸುಂದರ್. ಮಧ್ಯಾಹ್ನ ರವಿಶಂಕರ್ ಊಟ ಮಾಡಲು ಬಂದಾಗ ಸೊಸೆ ಕಾಣದ್ದನ್ನು ನೋಡಿ ಹೆಂಡತಿ ಉಷಾಳಲ್ಲಿ ಕೇಳಿದಾಗ ಅವಳು ಪುಸ್ತಕ ತೆಗೆದುಕೊಂಡು ಬರಲು ಅವರ ತಂದೆ ಮನೆಗೆ ಹೋಗಿರುವಳು ಎಂದು ಗೊತ್ತಾಗಿ ರವಿಯವರು, ಏನು ನಿನ್ನ ಮಗ ಹೇಮಳೊಂದಿಗೆ ನಯವಾಗಿ ಮಾತುಕತೆ ಮಾಡಿದನಂತ, ಏನಂದಳು ಹೇಮ ಎಂದರು. ಉಷಾ ಆಗ, ಅದೇನೋ ಗೊತ್ತಿಲ್ಲ, ಅವಳು ಅದರ ಬಗ್ಗೆ ಏನೂ ಹೇಳಲಿಲ್ಲ, ಆದರೆ ನಿಮ್ಮ ಮಗ ಮಾತನಾಡುವುದು ಕಡಿಮೆನಾ ಎಂದಳು ಎಂದರು ಗಂಡನಿಗೆ ಉಷಾ. ಇದರಲ್ಲೇ ಗೊತ್ತಾಗುತ್ತಿದೆಯಲ್ಲ ಬಿಡು, ಅವನು ಅವಳೊಂದಿಗೆ ಮಾತನಾಡಲಿಲ್ಲವೆಂದು. ಇಂದು ರಾತ್ರಿ ನಿನ್ನ ಮಗನಿಗೆ ಕೂರಿಸಿಕೊಂಡು ಬುದ್ಧಿ ಹೇಳು ಎಂದರು ರವಿಶಂಕರ್. ಹ್ಞೂ, ಆದರೆ ನೀವು ಒಂದು ಮಾತು ಹೇಳಿ ಎಂದರು ಗಂಡನಿಗೆ. ಹೇಳುವೆ ಎಂದು ವಾಪಸ್ ಆಫೀಸ್ಗೆ ಹೋದರು. ಹೇಮ ಐದು ಗಂಟೆಗೆ ಬಂದಳು ಅತ್ತೆ ಮನೆಗೆ. ಉಷಾ ಅವರು ಶಾಲಿನಿ ಶ್ಯಾಮ್ ಸುಂದರ್ ಅವರ ಬಗ್ಗೆ ವಿಚಾರಿಸಿದರು. ಮನೆಯಲ್ಲಿ ಅಪ್ಪ ಅಮ್ಮ ಚೆನ್ನಾಗಿದ್ದಾರಾ ಎಂದರು ಅತ್ತೆ. ಹಾ ಅಮ್ಮ ಎಂದಳು ಚುಟುಕಾಗಿ. ನಂತರ ಉಷಾ ಅವರು, ಹೇಮಾಗೆ ಬಿಸ್ಕತ್ ಜ್ಯೂಸ್ ಕೊಡಿ ಭಟ್ಟರೇ ಎಂದರು. ಭಟ್ಟರು ತಂದಿಟ್ಟು ಹೋದರು. ಅಮ್ಮ, ನನಗೆ ಜ್ಯೂಸ್ ಸಾಕು ಎಂದಳು. ಅತ್ತೆಯ ಜೊತೆ ಸೇರಿ ಲಘು ಉಪಹಾರ ಮುಗಿಸಿ, ಅಮ್ಮ, ನಾನು ನನ್ನ ಕೋಣೆಗೆ ಹೋಗಲ್ಲ, ಈ ಪುಸ್ತಕಗಳನ್ನು ಜೋಡಿಸಬೇಕು ಎಂದಳು. ಆಯಿತು ಹೋಗು ಎಂದರು ಉಷಾ. ಜೊತೆಗೆ ಇನ್ನೂ ಒಂದು ಮಾತು ಹೇಳಿದರು ಹೇಮಳಿಗೆ, ನೀನು ಅಳುಕುತ್ತಾ ಇಲ್ಲವೇ? ಏನಂತಾರೋ ಎಂಬ ಭೀತಿಯಿಂದ ಈ ಮನೆಯಲ್ಲಿ ಇರಬೇಡ. ಈ ಮನೆ ನಿಂದು ಈಗ. ನೀನು ಈ ಮನೆ ಸೊಸೆಯಷ್ಟೇ ಅಲ್ಲ, ನಮ್ಮ ಮನೆ ಮನಗಳ ಬೆಳಗಲು ಬಂದ ನಂದಾದೀಪ. ನಿನ್ನ ತಂದೆ ತಾಯಿ ಜೊತೆ ಹೇಗಿದ್ದೀಯೋ ಹಾಗೆ ಇಲ್ಲೂ ಇರು, ಆಯಿತಾ? ನಿನಗೆ ಫ್ರೀಯಾಗಿದ್ದಾಗ ನಾನು ನೀನು ಕೇರಂ, ಬಾಸ್ಕೆಟ್ಬಾಲ್, ಬ್ಯಾಡ್ಮಿಂಟನ್ಗಳನ್ನು ಆಡೋಣ ಎಂದರು. ಎಲ್ಲದಕ್ಕೂ ಗೋಣು ಹಾಕಿ ಮೆಟ್ಟಲು ಹತ್ತಲಾರಂಭಿಸಿದಳು. ಅಂದು ರಾತ್ರಿ ಊಟವಾದ ಮೇಲೆ ಅತ್ತೆ ಮಾವನಿಗೆ ನಾನು ಮಲಗಲು ಹೋಗುವೆ, ನಾಳೆ ನಾನು ಕಾಲೇಜ್ಗೆ ಹೋಗಲು ಬೇಗ ಏಳಬೇಕು, ಅದಕ್ಕೆ ಬೇಗ ಮಲಗುವೆ ಎಂದಳು. ಅತ್ತೆ ಮಾವ ಸರಿಯಮ್ಮ, ಶುಭರಾತ್ರಿ ಎಂದರು. ತಾನು ಅವರಿಗೆ ಶುಭರಾತ್ರಿ ಹೇಳಿ ಮೆಟ್ಟಿಲು ಹತ್ತಿ ಹೋದಳು. ಶೇಖರ್ನು ಮೆಟ್ಟಿಲು ಹತ್ತುತ್ತಿದ್ದ. ಆಗ ರವಿಶಂಕರ್ ಒಂದು ನಿಮಿಷ ಬಾಯಿಲಿ ಶೇಖರ್, ನಿನ್ನೊಂದಿಗೆ ಮಾತನಾಡಬೇಕಿದೆ ಎಂದರು. ಅಪ್ಪ, ನನಗೆ ನಿದ್ದೆ ಬರುತ್ತಿದೆ, ನಾಳೆ ಮಾತನಾಡಿ. ಅಷ್ಟಕ್ಕೂ ಏನು ಮಾತನಾಡಬೇಕೆಂದಿರುವ ವಿಷಯವೇನೆಂದನು. ನೀನು ಬಂದು ಕುಳಿತರೆ ಯಾವ ವಿಷಯ ಎಂದು ಗೊತ್ತಾಗುತ್ತದೆ ಎಂದರು ರವಿಶಂಕರ್. ಸರಿ ಹೇಳಿ ಎಂದು ಅಸಮಾಧಾನದಿಂದ ಕುಳಿತುಕೊಂಡನು. ತಂದೆ ತಾಯಿ ಉಪದೇಶ ಅರ್ಧ ಗಂಟೆಯಲ್ಲಿ ಮುಗಿಯಿತು. ನಂತರ ತಾನು ಹೋಗಬಹುದಾ ಇನ್ನು ಎಂದನು. ಸರಿ ಎಂದರು ಇಬ್ಬರು. ರೂಮ್ಗೆ ಬಂದು ಹಾಸಿಗೆ ಮೇಲೆ ಹೇಮಳಿಗೆ ಬೆನ್ನು ಮಾಡಿ ಕುಳಿತಿದ್ದನು.
ಹೇಮಾ ಇನ್ನೂ ಮಲಗಿರಲಿಲ್ಲ. ಅವಳು ಸ್ನೇಹಿತೆಗೆ ಕರೆ ಮಾಡಿ ನಾಳೆ ತಾನು ಕಾಲೇಜಿಗೆ ಬರುವ ಬಗ್ಗೆ ಹೇಳುತ್ತಿದ್ದಳು. ನಂತರ ಬುಕ್ಸ್ ಜೋಡಿಸಿಕೊಳ್ಳುತ್ತಿದ್ದಾಗ ಶೇಖರ್ ರೂಮ್ ಒಳಗೆ ಪ್ರವೇಶಿಸಿದ. ಇದ್ದಕ್ಕಿದ್ದಂತೆಯೇ ಆತ ಅವಳ ಹೆಸರಿಡಿದು ಕೂಗಿದ. ಅಂತೂ ಇವನಿಗೆ ನನ್ನ ಹೆಸರಾದರೂ ಗೊತ್ತಿದೆಯಲ್ಲ, ಅದೇ ನನ್ನ ಪುಣ್ಯ ಎಂದುಕೊಂಡಳು. ಏನು ಹೇಳಿ ಎಂದಳು. ನಾನು ನಿಮ್ಮೊಂದಿಗೆ ಐದು ನಿಮಿಷ ಮಾತನಾಡಬೇಕು ಎಂದನು. ಮಾತನಾಡಿ ಎಂದಳು. ಆಗ ಶೇಖರ್ ತನ್ನ ಮನದ ಮಾತುಗಳಿಗೆ ಧ್ವನಿ ಕೊಟ್ಟ. ಶೇಖರ್ ಮತ್ತು ಹೇಮಾ ಒಂದಾಗುತ್ತಾರಾ? ಅವರ ಮುಂದಿನ ಜೀವನ ಹೇಗಿರುತ್ತೆ? ತಿಳಿಯೋಣ ಮುಂದಿನ ಸಂಚಿಕೆಯಲ್ಲಿ.